ಗುರು ಬ್ರಹ್ಮ. ಗುರು ಹರ ಗುರು ಹರಿ ಗುರು ಬ್ರಹ್ಮ. ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಗುರು ಹರ ಗುರು ಹರಿ ಗುರು ಬ್ರಹ್ಮ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಗುರು ಹರಿ ಗುರು ಬ್ರಹ್ಮ.
ಗುರು ಹರಿ ಗುರು ಹರ ಗುರು ಬ್ರಹ್ಮ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಗುರು ಹರ ಗುರು ಹರಿ ಗುರು ಬ್ರಹ್ಮ. ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಗುರು ಹರಿ ಗುರು ಹರ ಗುರು ಬ್ರಹ್ಮ. ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಗುರು ಹರಿ ಗುರು ಹರ ಗುರು ಬ್ರಹ್ಮ.
ಗುರು ಹರಿ ಗುರು ಹರ ಗುರು ಬ್ರಹ್ಮ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಗುರು ಹರ ಗುರು ಹರ ಗುರು ಬ್ರಹ್ಮ.
ಗುರು ಹರಿ
इधर आओ, इधर आइए।
ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಗುರು ಹರಿ ಗುರು ಹರ ಗುರು ಬ್ರಹ್ಮ. ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಗುರುವೇ ಸಾಕ್ಷಾತ್ ಗುರು ಹರಿ ಗುರು ಹರ ಗುರು ಬ್ರಹ್ಮ.
ಗುರು ಹರಿ ಗುರು ಹರ ಗುರು ಬ್ರಹ್ಮ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಪರಬ್ರಹ್ಮ. ಗುರು ಹರಿ ಗುರು ಹರ ಗುರು ಬ್ರಹ್ಮ. ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಗುರು ಹರಿ ಗುರು ಹರ ಗುರು ಬ್ರಹ್ಮ. ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಗುರು ಹರ ಗುರು ಹರಿ ಗುರು ಬ್ರಹ್ಮ.
ಗುರು ಹರಿ ಗುರು
ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಗುರು ಹರ ಗುರು ಹರಿ ಗುರು
ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಗುರು ಹರ ಗುರು ಹರಿ ಗುರು
ಗುರು ಹರ ಗುರು
ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಸಾಕ್ಷಾತ್ ಪರಬ್ರಹ್ಮ.
ಗುರು ಹರ ಗುರು ಹರಿ ಗುರು ಬ್ರಹ್ಮ.
ಗುರು ಹರ ಗುರು
ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಗುರು ಹರ ಗುರು ಹರ ಗುರು ಬ್ರಹ್ಮ. ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಗುರು ಹರ ಗುರು ಹರಿ ಗುರು ಬ್ರಹ್ಮ.
ಗುಡಿಗೆ ಹೋಗೋಣ, ಗುಡಿಗೆ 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 ಹೋಗೋಣ.
ಕಟ್ ಮಾಡ್ದೆ, ಕಟ್ ಮಾಡ್ದೆ.
ಲೈವ್ ಬರ್ತೀನಿ. ಹಾ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಸಾಕ್ಷಾತ್ ಪರಬ್ರಹ್ಮ. ಗುರು ಹರಿ ಗುರು ಹರ ಗುರು ಬ್ರಹ್ಮ. ಗುರು ಬ್ರಹ್ಮ ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಗುರು ಹರ ಗುರು ಹರಿ ಗುರು ಬ್ರಹ್ಮ.
कौन सा भगवान है? हाँ?
ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಗುರು ಹರ ಗುರು ಹರಿ ಗುರು ಬ್ರಹ್ಮ.
इधर थोड़ा
ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಹೊರಗಡೆ ಹಾಕಿ, ಹೊರಗಡೆ ಹಾಕಿ ಹಾಕಿ ಇಲ್ಲ. नहीं.
ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ತೊಳಿ.
अर्ध्या पट्ट्यातून दिंडी घ्यायची, खालून उतरा उलट्या दिशेने.
ಹಾ ಹಾ, ಅದಕ್ಕೆ ನಾನು ಹೇಳ್ತಾ ಇರೋದು. ಟೈಮ್ ಎಷ್ಟು? ಗಾಡಿ
ಹತ್ತು ನಲ್ವತ್ತು ಅಪ್ಪಾಜಿ.
ಪುಂಡಲೀಕ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೊರಟೋಗೋಣ.
ಹಾಂ ಅಪ್ಪಾಜಿ, ಇಲ್ಲೇ ತಾನೇ ಅಪ್ಪಾಜಿ ಪುಂಡ್ಲಿಕ್ಕೆ?
ಆ ಕಡೆ ಇದೆ ನೋಡಿ, ಹೊಸ ಗೋಪ ಇದೆ.
ಹಾಂ ಅಪ್ಪಾಜಿ.
ಕೊಡಕ್ ಬರಲ್ಲ.
ನೋಡ್ಕೊಳ್ಳಿ.
बेसन भाकरी, बेसन भाकरी.
ಅವರೊಬ್ರು ಅವರೊಬ್ರು ಅವರೊಬ್ರು
ದೇವಸ್ಥಾನಕ್ಕೆ ಹೋಗೋಣ.
ಹಾಂ ಅಪ್ಪಾಜಿ, ಹೋಗೋಣ, ಬನ್ನಿ ಬನ್ನಿ.
बोट में जाने का, बोट में कौन टेम्पल है, विष्णु का है उधर। ಹಾ? ಅದು ಹೋದ್ರೆ ಗಾಡಿಲಿ ಹೋಗ್ಬೇಕು.
ಸ್ವಲ್ಪ ಬಿಟ್ಟು ಹೋಗ್ಬೇಕು. ನಾವು ಎಲ್ಲ ಬಿಟ್ಬಿಡಕ್ಕಾಗಲ್ಲ, ಗಾಡಿಯಲ್ಲಿ ಬರಕ್ಕೆ ನಾವು ಹೊರಡುವಾಗ ನೆನ್ನೆ ಬಂದಿದ್ದೆಲ್ಲ ಅಲ್ಲಿ ಬಂದ್ರೆ ಇವರೆಲ್ಲ ಹೋಗ್ಲಿ, ನಾವು ಇಷ್ಟು
ಬಿಡ್ಸೋಣ ಬನ್ನಿ ಅಪ್ಪಾಜಿ. ಈ ಕಡೆಯಿಂದ ಕರ್ಕೊಂಡು ಹೋಗೋಣ ಬನ್ನಿ ಅಪ್ಪ. ಈ ಕಡೆ ಬಂದ್ಬಿಡಿ ಅಪ್ಪಾಜಿ. ಅಪ್ಪಾಜಿ ಈ ಕಡೆಯಿಂದ ಹೋಗೋಣ ಬನ್ನಿ. ಬನ್ನಿ ಈ ಕಡೆ ಹೋಗೋಣ.
चला माऊली, चला देणगी देऊन चला. नाव सांगा. काय ना सौभाग्यवती, सौभाग्यवती तुळजाबाई तुळजाबाई ओंकार चौधरी.
ಅಪ್ಪಾಜಿ ಪಾದರಕ್ಷೆ ಇಟ್ಕೊಳ್ಳಿ.
दो मिनट ठहरो, दो मिनट ठहरो.
ಹಾ
चार आदमी जाओ तुम्हारा.
ಹಾ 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 ಕೊಡಮ್ಮ.
हाँ, बाकी लोग नहीं आने का.
ಹರಿ ಗುರು
हंड्रेड करो, हंड्रेड. ठहरो भाई, जरा थोड़ा हात टाक गुरु महाराज. गुरु महाराज आलेत रे, चार जण आहेत.
ಸಾಕು, ಎಲ್ಲಿ ಹೋಗ್ತಾಳೆ ನೋಡು.
ಚಳ ಬಾರ್.
जरा साइड छोड़ो, जरा उनको जाने दो, साइड छोड़ो जरा,
ಹೋಗೋರ್ ಜಾಗ ಕೊಡಿಯಪ್ಪ, ಹೋಗೋರ್ ಜಾಗ ಕೊಡಿ ಅಮ್ಮ, ಬಿಡಿ ಅಪ್ಪಾಜಿ ಬಿಡ್ತಾರೆ ಈಗ.
थोड देवाची भेट.
ಬನ್ನಿ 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 ಬನ್ನಿ.
साइड में छोड़ो जरा, साइड छोड़ो.
बाबाच्या नावानं दान थोडं माऊली.
या बाजूला सारखा दोघं. हो, थांबा जरा.
थोडा पट्या धर्मराज रविवार.
वाटत नाही इकडं सरका. हो, एक साइड में ठहरो, एक साइड में.
एवढी सगळी
ಹೋಗೋರ್ ಜಾಗ ಕೊಡಿಯಪ್ಪ.
चार लोक घेऊन यायला लागले, असं करताय.
ಗುರು ಮಹಾರಾಜ ಮೈಸೂರು, ಮೈಸೂರ್ ಸೆ ಗುರು ಮಹಾರಾಜ ಆ ರಹಾ ಹೈ, ಮೈಸೂರ್.
नाही नाही, चार चार आदमी आने दो.
हाँ बस बस बस.
चार.
ಜೈ ಜೈ.
ಸ್ವಲ್ಪ ಸೈಡ್ ಸೈಡ್ ಸೈಡ್.
ಕೆಲಸ ಸರಿ, ಹಂಡ್ರೆಡ್ ಇಲ್ವಾ?
इधर भाई साहब.
ಟೂ ಹಂಡ್ರೆಡ್.
ए ओ गुरुजी का है. ಒಳಗೆ ಇದೇನ್ ಮಹತ್ವ ಕೇಳ್ಬೇಕಪ್ಪ.
पहिली भेट पुंडलिकाची. आई वडिलाच्या नावी शिर्डी केली देणगी देऊन चला. चला माऊली चला, अन्नदानासाठी देणगी देऊन चला. नाव सांगा. हा, ज्ञानेश्वर शेळके एक्कावन्न. चला माऊली चला, देणगी देऊन चला.
ಗುರು ಹರ ಗುರು ಬ್ರಹ್ಮ.
चला माऊली चला, अन्नदानासाठी देणगी देऊन चला. चला माऊली चला, अन्नदानासाठी देणगी देऊन चला. आई वडिलांच्या नावी शिर्डी केली देणगी देऊन चला.
ಗುರುವೇ ಸಾಕ್ಷಾತ್ ಪರಬ್ರಹ್ಮ, ಗುರು ಹರಿ ಗುರು ಹರ ಗುರು ಬ್ರಹ್ಮ, ಗುರುವೇ ಸಾಕ್ಷಾತ್ ಪರಬ್ರಹ್ಮ, ಗುರು ಹರಿ ಗುರು ಹರ ಗುರು ಬ್ರಹ್ಮ, ಗುರುವೇ ಸಾಕ್ಷಾತ್
चला माऊली चला, देणगी देऊन चला.
ಗುರುವೇ ಸಾಕ್ಷಾತ್ ಪರಬ್ರಹ್ಮ.
Jai Srimatha. ನಾವೀಗ ಹೋಗಿ ಬಂದಿದ್ದು ವಿಠೋಬನ ದೇವಸ್ಥಾನ. ಪಾಂಡುರಂಗ ಇಲ್ಲಿ ಬಂದು ನೆಲೆ ನಿಲ್ಲಕ್ಕೆ ಕಾರಣ ವಿಠೋಬ. ವಿಠೋಬ ಪಂಡರಾಪುರಕ್ಕೆ ಸೇರಿದವನು, ಶ್ರೀಮಂತ. ಆದರೆ ತಂದೆ ತಾಯಿಗಳ ಬಗ್ಗೆ ನಿರ್ಲಕ್ಷ್ಯ. ಒಂದ್ಸರಿ ತಂದೆ ತಾಯಿಗಳು ಕಾಶಿ ಯಾತ್ರೆ ಹೋಗ್ಬೇಕು ಅಂತ ಹೊರಟ್ರು. ಅವ್ರ ಪಾಪ ನಡ್ಕೊಂಡು ಹೋಗ್ತಾ ಇದ್ದಾರೆ. ಈ ವಿಠೋಬ ತನ್ನ ಹೆಂಡತಿನ ಕರ್ಕೊಂಡು ಕುದುರೆ ಮೇಲೆ ಹೋಗ್ತಾ ಇದ್ದಾನೆ, ತಂದೆ ತಾಯಿಗಳನ್ನು ಕಣ್ಣಗಣಿಸಿ. ಹೋಗ್ಬೇಕಾದ್ರೆ ಒಂದು ದೇವಸ್ಥಾನದಲ್ಲಿ ತಂಗಿದಾಗ ಒಂದು ದರ್ಶನ ಆಗತ್ತೆ.
ಅನೇಕ ಅಲಂಕೃತ ಮಾಡಿಕೊಂಡ ಸ್ತ್ರೀಯರು ಮತ್ತಾದ್ರೆ ಬಟ್ಟೆಗಳು ಕೊಳೆಯಾಗಿತ್ತು, ಅವರೆಲ್ಲ ಬಂದು ಆ ದೇವಸ್ಥಾನವನ್ನು ಸ್ವಚ್ಛ ಮಾಡ್ತಾ ಇದ್ದಾರೆ. ಅವನಿಗನ್ಸುತ್ತೆ ಇದೇನು ಅಂತ ಅರ್ಥ ಆಗಲ್ಲ. ಮತ್ತೆ ಮಾರನೇ ದಿನ ಇದೇನು ಅಂತ ನೋಡ್ಬೇಕು ಅಂತ ಎಚ್ಚರವಾಗಿ ಇದ್ದು ನೋಡ್ತಾನೆ. ಅವತ್ತು ಕೂಡ ಆ ಬಂದು ಅವರೆಲ್ಲ ಅಲ್ಲಿ ದೇವಸ್ಥಾನವನ್ನ ಸ್ವಚ್ಛ ಮಾಡ್ತಾ ಇರ್ತಾರೆ. ಆಗ ಇವನ್ ಕೇಳ್ತಾನೆ, ಯಾರು ನೀವು ಅಂದಾಗ, ನಾವು ಗಂಗೆ, ಯಮುನೆ, ಸರಸ್ವತಿ, ಗೋದಾವರಿ ಪಾಪಿಗಳು ನಮ್ಮಲ್ಲಿ ಸ್ನಾನ ಮಾಡಿದಾಗ ನಾವು ಅದು ಕೊಳಕಾಗತ್ತೆ, ಹಾಗಾಗಿ ಇಲ್ಲಿ ಬಂದು ನಾವು ಸೇವೆ ಮಾಡೋದ್ರ ಮೂಲಕ ನಾವು ಮತ್ತೆ ಸ್ವಚ್ಛವಾಗಿ ಹೋಗ್ತೀವಿ ಅಂತ ಹೇಳಿದವರು ಅವನನ್ನ ಬೈತಾರೆ. ನೋಡು, ತಂದೆ ತಾಯಿಗಳ ಸೇವೆಯೇ ಎಲ್ಲಕ್ಕಿಂತ ಪರಮಶ್ರೇಷ್ಠವಾದದ್ದು. ನೀ ಕಾಶಿ ಯಾತ್ರೆ ಹೋಗ್ತಿದ್ಯಾ, ಆದ್ರೆ ನಿಜವಾದ ಕಾಶಿ ಯಾತ್ರೆ ತಂದೆ ತಾಯಿಗಳ ಸೇವೆಯಲ್ಲೇ ಇರೋದು ಅಂತ ಹೇಳಿದಾಗ ಆಗ ಅವನಿಗೆ ಜ್ಞಾನೋದಯ ಆಗತ್ತೆ. ಆಮೇಲೆ ಆತ ಎಂಥ ತಂದೆ ತಾಯಿಗಳ ಸೇವೆಯನ್ನು ಮಾಡ್ತಾರೆ ಅಂದ್ರೆ ಮತ್ತಾರೂ ಮಾಡಕ್ಕೆ ಸಾಧ್ಯವಿಲ್ಲದಂತಹ ಸೇವೆಯನ್ನ ವಿಠೋಬ ಮಾಡ್ತಾನೆ. ಆ ವಿಠೋಬ ಆ ಸಮಯದಲ್ಲಿ ಇವನ ಭಕ್ತಿಯ ಪರಾಕಾಷ್ಠೆ, ಪಾಂಡುರಂಗನ ಭಕ್ತಿಯಲ್ಲ, ತಂದೆ ತಾಯಿಗಳ ಇದ್ದ ಭಕ್ತಿಯೇ ಪಾಂಡುರಂಗನಿಗೆ ತಲುಪತ್ತೆ. ಯಾಕೆಂದ್ರೆ ತಂದೆ ತಾಯಿಗಳೇ ನಿಜವಾದ ದೇವರು. ಹಾಗೆ ಆ ವಿಠೋಬನ ತಂದೆ ತಾಯಿಗಳ ಭಕ್ತಿಯನ್ನು ನೋಡಿದಂಥ ವಿಠಲ ಇವರ ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಈ ವಿಠೋಬ ತಂದೆ ತಾಯಿಗಳ ಸೇವೆ ಮಾಡ್ತಿರ್ತಾನೆ. ವಿಠಲ ಬಂದು ನಿಂತಾಗ ಒಳಕ್ಕೆ ಕರೆಯಲ್ಲ, ಒಂದು ಇಟ್ಟಿಗೆಯನ್ನ ಎಸ್ತು ಅಲ್ಲಿ ನಿಂತಿರು ನನ್ನ ತಂದೆ ತಾಯಿಗಳ ಸೇವೆ ಮುಗಿಯುವವರೆಗೆ ಅಂಥೇಳಿ ಒಂದು ಇಟ್ಟಿಗೆಯನ್ನು ಎಸಿತಾನೆ. ಪಾಂಡುರಂಗ ಇಟ್ಟಿಗೆ ಮೇಲೆ ನಿಂತಿರ್ತಾನೆ. ಆ ಪುಣ್ಯಕ್ಷೇತ್ರವೇ ಪಂಡರಾಪುರ. ಹಾಗಾಗಿ ಯಾರು ತಂದೆ ತಾಯಿಗಳ ಸೇವೆಯನ್ನು ಮಾಡ್ತಾರೆ ಅದೇ ನಿಜವಾದಂತಹ ಪಾಂಡುರಂಗನ ಸೇವೆ, ಅದೇ ನಿಜವಾದಂತಹ ಪಂಡರಾಪುರ. ಮನೆ ಮನೆಗಳು ಪಂಡರಾಪುರವಾಗತ್ತೆ, ಮನೆ ಮನೆಯಲ್ಲೂ ಪುಂಡಲೀಕನಾಗ್ತಾರೆ, ಮನೆ ಮನೆಯಲ್ಲೂ ಆ ವಿಠಲ ಬಂದು ನೆಲೆಸ್ತಾನೆ ತಂದೆ ತಾಯಿಗಳ ಸೇವೆ ಮಾಡೋದ್ರಿಂದ. ಹಾಗಾಗಿಯೇ ಎಲ್ಲ ಗುರು ಪರಂಪರೆಯ ಎಲ್ಲ ಭಕ್ತರಿಗೆ ಅತ್ಯಂತ ಶ್ರೇಷ್ಠವಾದ ಸ್ಥಾನ ಯಾವುದಪ್ಪ ಅಂದ್ರೆ ರುಕ್ಮಿಣಿ ಸಮೇತನಾಗಿರ್ತಕ್ಕಂಥ ಪಾಂಡುರಂಗ ವಿಠಲ ನೆಲೆಸಿರ್ತಕ್ಕಂಥ ಈ ಜಾಗ ಪಂಢರೀನಾಥನ ಸ್ಮರಣೆಯೇ ಅತ್ಯಂತ ಶ್ರೇಷ್ಠವಾದದ್ದು. ಹಾಗೆ ಇಲ್ಲಿ ನದಿ ಚಂದ್ರಾಕಾರವಾಗಿ ಅರ್ಧ ಅರ್ಧ ಚಂದ್ರಾಕಾರವಾಗಿ ಹರಿಯುವುದರಿಂದ ಇದನ್ನ ಚಂದ್ರಭಾಗ ಅಂತ ಕರೀತಾರೆ, ಚಂದ್ರಭಾಗ ನದಿ ಅಂತ ಕರೀತಾರೆ. ಈ ನದಿಯಲ್ಲಿ ಪವಿತ್ರವಾದ ಸ್ನಾನವನ್ನ ಮಾಡಿ ವಿಠಲನ ದರ್ಶನವನ್ನ ಮಾಡಿದರೆ, ಅದಕ್ಕೆ ಮುಂಚೆ ವಿಠೋಬನ ದರ್ಶನವನ್ನ ಮಾಡಿ ವಿಠಲನ ಜನ್ಮವನ್ನ ವಿಠಲನ ದರ್ಶನವನ್ನ ಮಾಡಿದ್ರೆ ಜನ್ಮ ಜನ್ಮಗಳ ಪಾಪ ನಾಶವಾಗತ್ತೆ, ಪುಣ್ಯ ಲಭ್ಯವಾಗತ್ತೆ, ಜೀವನದಲ್ಲಿ ಸುಖಶಾಂತಿ ಸಿಗುತ್ತೆ ಅಂತಕ್ಕಂಥದ್ದು ನಮ್ಮ ಹಿಂದೂ ಪರಂಪರೆಯ ಬಹಳ ಶ್ರೇಷ್ಠವಾದ ದೊಡ್ಡ ನಂಬಿಕೆಯ ಶ್ರದ್ಧೆ. ಬರೀ ಇಷ್ಟೇ ಅಲ್ಲ, ವಿಶೇಷವಾಗಿ ಏಕಾದಶಿ, ಆಷಾಢ ಏಕಾದಶಿ, ಕಾರ್ತಿಕ ಏಕಾದಶಿಯಲ್ಲಿ ಲಕ್ಷಾಂತರ ಭಕ್ತರು ಬಂದು ತಮ್ಮ ಜನ್ಮವನ್ನು ಸಾರ್ಥಕಗೊಳಿಸ್ಕೊತಾರೆ. ಅಂತಹ ಪವಿತ್ರವಾದಂಥ ಪಂಡರಾಪುರದ ವಿಠೋಬನ ಕ್ಷೇತ್ರ ಹಾಗೂ ವಿಠಲ ರುಕ್ಮಿಣಿ ವಿಠಲನ ಕ್ಷೇತ್ರಕ್ಕೆ ನಾವೆಲ್ಲ ಬಂದು ಚಂದ್ರಭಾಗ ನದಿಯ ದರ್ಶನವನ್ನು ಮಾಡಿ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಪುನೀತರಾಗಿದ್ದೀವಿ. ಇಂತಹ ಪರಮ ಅವಕಾಶವನ್ನು ಭಗವಂತನೇ ಕಲ್ಪಿಸ್ತಾನೆ. ನಾವಾಗೆ ಬರಬೇಕು ಅಂದ್ರೆ ಎಲ್ಲರೂ ಬರೋಕ್ಕಾಗಲ್ಲ. ಯಾರಿಗೆ ಭಗವಂತನ ಅನುಗ್ರಹ ಆಗಿದೆ ಅವರು ಮಾತ್ರವೇ ಇಂಥ ಕ್ಷೇತ್ರಗಳಿಗೆ ಬರಕ್ಕೆ ಸಾಧ್ಯ. ಎಲ್ಲರಿಗೆ ಪೂರ್ಣ ಆಶೀರ್ವಾದಗಳು. ಆ ವಿಠಲ ರುಕ್ಮಿಣಿ ವಿಠಲ ನಿಮ್ಮೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಯನ್ನ ಕೊಟ್ಟು ಕಾಪಾಡ್ತಾನೆ ಅಂತ ಪೂರ್ಣ ಆಶೀರ್ವಾದಗಳು. Jai Srimatha, Jai Srimatha, ಜೈ ಜೈ ಶ್ರೀಮಾತಾ.
ಜೈ ಜೈ ಶ್ರೀಮಾತಾ.
ಓಂ ಅಮೃತ.
ಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. ಓಂ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀ, ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀ. ಅಮ್ಮ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀ. ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ
ಭವಂತು, ಸಮಸ್ತ ಸನ್ಮಂಗಳಸ್ತು. ಶ್ರೀ
ಗುರುಚರಣಾರ್ಪಣಮಸ್ತು.